ಎಂಟನೇ ತರಗತಿ ಕನ್ನಡ ಕಲಿಕಾ ಫಲ ಏಳು, ಚಟುವಟಿಕೆ ಒಂದು, ಪ್ರಶ್ನೆ ಒಂದು. ನಿಮ್ಮ ದೈಹಿಕ ಶಿಕ್ಷಕರು ಅಥವಾ ಸಹ ಶಿಕ್ಷಕರು ಪ್ರಾರ್ಥನಾ ಸಮಯದಲ್ಲಿ ನೀಡುವ ಅಥವಾ ನೀಡಬಹುದಾದ ಸೂಚನೆಗಳನ್ನು ಹೇಳಿರಿ. ಸೂಚನೆಗಳು: ನಿಮ್ಮ ದೃಷ್ಟಿ ನೇರವಾಗಿರಲಿ, ಸಾಲಾಗಿ ಬನ್ನಿರಿ, ತರಗತಿಯಲ್ಲಿ ಶಾಂತತೆಯ ಕಾಪಾಡಿರಿ, ಕಸವನ್ನು ಹಾಕದಿರಿ, ನೀರನ್ನು ಮಿತವಾಗಿ ಬಳಸಿ. ಪ್ರಶ್ನೆ ಎರಡು. ನಿನಗಿಷ್ಟವಾದ ಗುಂಪು ಆಟದ ನಿಯಮಗಳನ್ನು ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ. ನನಗಿಷ್ಟವಾದ ಗುಂಪು ಆಟ ಫುಟ್ಬಾಲ್. ನಿಯಮಗಳು: ಸಾಮಾನ್ಯವಾಗಿ ಹನ್ನೊಂದರಿಂದ ಹದಿನೆಂಟು ಆಟಗಾರರ ಎರಡು ತಂಡಗಳು. ಕಡಿಮೆ ಆಟಗಾರರು ಹೊಂದಿರುವ ಕೆಲವು ಬದಲಾವಣೆಗಳು ಸಹ ಜನಪ್ರಿಯವಾಗಿವೆ. ಆಟದಲ್ಲಿ ಸ್ಥಳವನ್ನು ಸ್ಪಷ್ಟವಾಗಿ ನಿಗದಿಪಡಿಸಲಾಗುತ್ತದೆ. ಕ್ಷೇತ್ರದ ಎದುರಾಳಿ ತಂಡದ ಕೊನೆಯಲ್ಲಿ ಮತ್ತು ಎರಡು ಗೋಲಿನ ವಲಯದಲ್ಲಿ ಚೆಂಡು ಚಲಿಸುವ ಎರಡು ಗೋಲ್ ಕಂಬಗಳ ನಡುವೆ ಚೆಂಡನ್ನು ಹಾಕುವ ಆಟಗಾರರು ಪರಿಣಾಮವಾಗಿ ಅಂಕಗಳನ್ನು ಗುರಿ ಅಥವಾ ಲೈನ್ ಎದುರಾಳಿ ತಂಡ ರಕ್ಷಿಸುತ್ತದೆ. ಆಟಗಾರರು ಸರಿಸಲು ಅನುಸಾರವಾಗಿ ಚೆಂಡನ್ನು ಅವಲಂಬಿಸಿ ಒದೆಯುವುದರಿಂದ, ಚೆಂಡನ್ನು ಒಯ್ಯುವುದರಿಂದ ಅಥವಾ ಚೆಂಡನ್ನು ಕೈಯಲ್ಲಿ ಹಾದು ಹೋಗುವ ಕೋರ್ಟ್ ಮೂಲಕ ಮೇಲೆ ಆಟಗಾರರು ಬಾಲನ್ನು ಸರಿಸಲು ತಮ್ಮ ದೇಹವನ್ನು ಮಾತ್ರ ಬಳಸಬೇಕು. ಚಟುವಟಿಕೆ ಎರಡು. ನೀವು ಇಲ್ಲಿ ಅನುಸರಿಸಬಹುದಾದ ಅಥವಾ ಅನುಸರಿಸಬೇಕಾದ ಸೂಚನೆಗಳನ್ನು ಬರೆಯಿರಿ. ಗ್ರಂಥಾಲಯ, ನಿಶಬ್ದವಾಗಿರಿ. ಸಿಗ್ನಲ್, ಸಿಗ್ನಲ್ ನೋಡಿ ರಸ್ತೆ ದಾಟಿ. ಡಾಕ್ಟರ್, ಮಾಸ್ಕ್ ಹಾಕಿ ಒಳಕ್ಕೆ ಪ್ರವೇಶಿಸಿ. ಪೊಲೀಸ್, ಭಯ ಬೇಡ, ನಿರ್ಭಯದಿಂದ ಇರಿ. ಚಟುವಟಿಕೆ ಮೂರು. ಈ ಸೂಚನಾ ಫಲಕ ಏನನ್ನು ಸೂಚಿಸುತ್ತದೆ ಎಂಬುದನ್ನು ಬರೆಯಿರಿ. ಸೂಚನಾ ಫಲಕ: ನಿಶಬ್ದವಾಗಿರಿ, ಪಾದರಕ್ಷೆಗೆ ಪ್ರವೇಶವಿಲ್ಲ, ಶಬ್ದ ಮಾಡಬೇಡಿ, ಓಡಬೇಡಿ, ಧೂಮಪಾನ ನಿಷೇಧಿಸಿದೆ, ಪ್ರಾಣಿಗಳಿಗೆ ಪ್ರವೇಶವಿಲ್ಲ, ಶಬ್ದ ಬೇಡ, ಶಾಂತವಾಗಿರಿ, ಮೊಬೈಲ್ ಬಳಕೆ ನಿಷೇಧಿಸಿದೆ. ಚಟುವಟಿಕೆ ನಾಲ್ಕು. ವಾಕ್ಯ ಓದಿ ಸೂಕ್ತವಾದ ಸೂಚನೆಗಳನ್ನು ಖಾಲಿ ಜಾಗದಲ್ಲಿ ಆರಿಸಿ ಬರೆಯಿರಿ. ವಾಕ್ಯ: ಒಮ್ಮೆ ನಾನು ಅಪ್ಪನ ಜೊತೆ ಕಾರ್ಗೆ ಪೆಟ್ರೋಲ್ ಹಾಕಿಸಲು ಪೆಟ್ರೋಲ್ ಬಂಕ್ಗೆ ಹೋಗಿದ್ದೆನು. ಅಲ್ಲಿ ನಾನು ನೋಡಿದ ಸೂಚನಾ ಫಲಕ ಹೀಗಿತ್ತು. ಸರಿಯಾದ ಆಯ್ಕೆ ಮೊಬೈಲ್ ನಿಷೇಧಿಸಿದೆ. ವಾಕ್ಯ ಎರಡು. ಶಾಲಾ ಶೈಕ್ಷಣಿಕ ಪ್ರವಾಸದಲ್ಲಿ ನಾವೆಲ್ಲ ಐತಿಹಾಸಿಕ ಸ್ಥಳ ಹಂಪಿಯನ್ನು ನೋಡಲು ಹೋಗಿದ್ದಾಗ ಅಲ್ಲಲ್ಲಿ ಕಂಡ ಸೂಚನಾ ಫಲಕದಲ್ಲಿದ್ದ ಸಾಲುಗಳು ಹೀಗಿದ್ದವು. ಸರಿಯಾದ ಆಯ್ಕೆ ಎರಡು, ಐತಿಹಾಸಿಕ ಸ್ಮಾರಕಗಳನ್ನು ರಕ್ಷಿಸು. ವಾಕ್ಯ ಮೂರು. ಭಾನುವಾರ ಸ್ನೇಹಿತರೊಡನೆ ಮೈಸೂರು ಪ್ರಾಣಿ ಸಂಗ್ರಹಾಲಯ ನೋಡಲು ಹೋಗಿದ್ದೆನು. ಅಲ್ಲಿನ ಸಿಬ್ಬಂದಿಯು ನನ್ನ ಸಹಪಾಠಿಗಳಿಗೆ ಆಕ್ಷೇಪಣೆ ಮಾಡಿದ್ದು ಈ ತಪ್ಪಿಗಾಗಿ. ಸರಿಯಾದ ಆಯ್ಕೆ ಪ್ರಾಣಿಗಳಿಗೆ ಹೊರಗಿನ ತಿಂಡಿ ತಿನಿಸುಗಳನ್ನು ನೀಡುತ್ತಾ ಫೋಟೋ ತೆಗೆಸಿಕೊಂಡಿದ್ದರಿಂದ.
ಚಟುವಟಿಕೆ ಐದು. ಶಾಲಾ ಸಮಯದಲ್ಲಿ ನೀವು ಪಾಲಿಸುವ ಸೂಚನೆಗಳಿಗೆ ಮಾತ್ರ ಗುರುತು ಹಾಕಿ. ಪ್ರಾರ್ಥನಾ ಸಮಯದಲ್ಲಿ ಸಾಲಾಗಿ ನಿಲ್ಲುವುದು. ಶಾಲಾ ವಾಚನಾಲಯದಲ್ಲಿ ನಿಶ್ಶಬ್ದವಾಗಿ ಪುಸ್ತಕ ಓದುವುದು. ಶೌಚಾಲಯ ಬಳಸಿದ ನಂತರ ಸಾಬೂನಿನಿಂದ ಕೈ ತೊಳೆಯುವುದು. ಅಗತ್ಯವಿರುವಷ್ಟು ಆಹಾರವನ್ನು ಮಾತ್ರ ತಟ್ಟೆಯಲ್ಲಿ ಬಡಿಸಿಕೊಳ್ಳುವುದು. ವಾರಕ್ಕೊಮ್ಮೆ ಉಗುರು ಕತ್ತರಿಸುವುದು. ಪ್ರತಿದಿನ ಶಾಲೆಗೆ ಶೂ, ಸಾಕ್ಸ್ ಅಥವಾ ಚಪ್ಪಲಿಯನ್ನು ಧರಿಸಿ ಬರುವುದು. ಚಟುವಟಿಕೆ ಆರು. ಇವುಗಳನ್ನು ಅನುಕ್ರಮವಾಗಿ ಜೋಡಿಸಿರಿ. ಅನುಕ್ರಮವಾಗಿ ಜೋಡಿಸಲಾಗಿದೆ. ಪ್ರಾರ್ಥನೆ, ಸ್ವಾಗತ, ಪ್ರಾಸ್ತಾವಿಕ ನುಡಿ, ಉದ್ಘಾಟನೆ, ಮುಖ್ಯ ಅತಿಥಿಗಳ ಭಾಷಣ, ಅಧ್ಯಕ್ಷರ ಭಾಷಣ, ವಂದನಾರ್ಪಣೆ. ಚಟುವಟಿಕೆ ಏಳು. ಒಂದು ಆಹ್ವಾನ ಪತ್ರಿಕೆ ಅಥವಾ ಆಮಂತ್ರಣ ಪತ್ರಿಕೆಯನ್ನು ಸಂಗ್ರಹಿಸಿ ಕಾರ್ಯಕ್ರಮದ ಪ್ರಮುಖ ಅಂಶಗಳನ್ನು ಹೇಗೆ ಬರೆಯಲಾಗಿದೆ ಎಂಬುದನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆಗಳು: ಸ್ವಾಗತ ಕೋರುವವರು ಶ್ರೀ ರಾಘವೇಂದ್ರ. ಕಾರ್ಯಕ್ರಮದ ಉದ್ಘಾಟನೆ ಮಾಡುವವರು ಮುಖ್ಯ ಅತಿಥಿ ಮತ್ತು ಅಧ್ಯಕ್ಷರು. ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅತಿಥಿಗಳು ಶ್ರೀ ನಾಗೇಂದ್ರ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದವರು ಶ್ರೀ ರಜನೀಶ್. ವಂದನೆಗಳನ್ನು ಸಲ್ಲಿಸುವವರು ಶ್ರೀಮತಿ ಕಲ್ಯಾಣಿ. ಚಟುವಟಿಕೆ ಎಂಟು. ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನೆನಪಿಸಿಕೊಂಡು ಇವುಗಳನ್ನು ಪಟ್ಟಿ ಮಾಡಿರಿ. ಪ್ರಾರ್ಥಿಸಿದವರು ಎಂಟನೇ ತರಗತಿಯ ವಿದ್ಯಾರ್ಥಿಗಳು. ಸ್ವಾಗತಿಸಿದವರು ರಜನೀಶ್. ಅತಿಥಿಗಳಾಗಿ ಭಾಗವಹಿಸಿದವರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು. ಸಾಂಸ್ಕೃತಿಕ ಮನರಂಜನೆ ನೀಡಿದವರು ನಮ್ಮ ಶಾಲೆಯ ವಿದ್ಯಾರ್ಥಿಗಳು. ಅಧ್ಯಕ್ಷತೆ ವಹಿಸಿದವರು ಮುಖ್ಯೋಪಾಧ್ಯಾಯರು. ವಂದನೆಗಳನ್ನು ಸಲ್ಲಿಸಿದವರು ಒಂಬತ್ತನೇ ವರ್ಗದ ಶಿಕ್ಷಕರು. ಕಾರ್ಯಕ್ರಮದ ನಿರೂಪಣೆ ಮಾಡಿದವರು ಹತ್ತನೇ ವರ್ಗದ ಶಿಕ್ಷಕರು. ಚಟುವಟಿಕೆ ಒಂಬತ್ತು. ನಿಮ್ಮ ತರಗತಿಯಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಏರ್ಪಡಿಸಿ ನೀವೆಲ್ಲರೂ ಒಂದೊಂದು ಚಟುವಟಿಕೆಗಳನ್ನು ಹಂಚಿಕೊಂಡು ನಿರ್ವಹಣೆ ಮಾಡಿರಿ. ನೀವು ನಿರ್ವಹಣೆ ಮಾಡಿದ ಚಟುವಟಿಕೆಯ ಬಗ್ಗೆ ಅನಿಸಿಕೆ ಅಥವಾ ಅಭಿಪ್ರಾಯವನ್ನು ಕೆಳಗಿನ ಬಾಕ್ಸ್ನಲ್ಲಿ ಗುರುತಿಸಿ. ನಾನು ತೃಪ್ತಿಕರವಾಗಿ ಭಾಗವಹಿಸಿದ್ದೇನೆ. ನಾನು ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮ್ಯೂಸಿಕ್ ಚೇರ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದೆನು. ಆ ಕಾರ್ಯಕ್ರಮದಲ್ಲಿ ನನಗೆ ಬಹುಮಾನ ಲಭಿಸಿತು. ನನ್ನ ಕಲಿಕೆ.
ಇನ್ನೊಂದೆಡೆ ಬಿಡುಗಡೆಯಾಗಿ ಮೂರು ದಿನ ಕಳೆದರೂ ಸ್ವಾತಿ ನಿವಾಸದಿಂದ ದೇಹವನ್ನ ಭೇಟಿಯಾಗಿಲ್ಲ ಎನ್ನಲಾಗಿದೆ.